ಒಂದೇ ಒಂದು hospital National Accreditation Board of Hospitals,
ಆಯ್ತು, ನೆಕ್ಸ್ಟ್ ಮುಂದುವರ್ಸಿ.
ಬಾದಾಮಿಯಲ್ಲಿ
ಒಂದೇ ಒಂದು ಆಸ್ಪತ್ರೆ ಇವರ ಇಲಾಖೆ ಅಡಿಯಲ್ಲಿ, ಆರೋಗ್ಯ ಇಲಾಖೆ ಅಡಿಯಲ್ಲಿ ಒಂದೇ ಒಂದು NABL, ಒಂದೇ ಒಂದು ಲ್ಯಾಬ್, ಒಂದು ಲ್ಯಾಬ್ NABL accreditation ಆಗಿದ್ರೆ, ಅಥವಾ ಒಂದೇ ಒಂದು ಆಸ್ಪತ್ರೆ NABH ಆಗಿದ್ರೆ ಹೇಳಿ, ಒಂದೇ ಒಂದು ಆಸ್ಪತ್ರೆ ಆಗಿದ್ದಾಗ ಯಾಕೆ ಮಾತು ಹೇಳ್ತಿದ್ದೀನಿ ಅಂದ್ರೆ, ಇವತ್ತು ಆ ಸರ್ಕಾರಿ ಆಸ್ಪತ್ರೆಯಲ್ಲಿ ನನ್ಗೆ ಗೊತ್ತಿಲ್ಲ ಯಾರು ಇನ್ಫ್ಲುಯೆನ್ಸ್ ಮಾಡ್ತಾರೋ, ಸರ್ಕಾರ ನಾವು ನಿರ್ವಹಣೆ ಮಂತ್ರಿಗಳು ಮಾಡ್ತಾರೋ, ಅಧಿಕಾರಿಗಳು ಮಾಡ್ತಾರೋ, ಯಾರ ಒಂದು ಸಲಹೆಗಳಲ್ಲಿ ಈ ರೀತಿ ಆಸ್ಪತ್ರೆಗಳು ನಿರ್ವಹಣೆ ಆಗುತ್ತೆ. ಅಲ್ಲಿ ಬರುವಂತದ್ದು ಕಷ್ಟದಲ್ಲಿ, ಬಹಳ ಕಷ್ಟದಲ್ಲಿರುವಂತ ವ್ಯಕ್ತಿಗಳು ಬರ್ತಾರೆ. ಅಲ್ಲಿ ಹೋಗ್ಬಿಟ್ಟು ಯೂಸರ್ ಚಾರ್ಜ್ಗಳನ್ನ ಹಾಕೊಂಡು ಕೂತ್ಕೊಂಡ್ರೆ ಯಾರೇ ಬರ್ಲಿ, ನಾನು ಕೇಳೋದು ಇವತ್ತು ಒಂದು ಹಾಸ್ಪಿಟ್ಲ್ ಅಂದ್ರೆ ಕ್ಯಾಶ್ ಕೌಂಟರ್ ಇರಬಾರ್ದು. ಯಾವ ಕಾರಣದಲ್ಲೂ ಒಂದು ಕ್ಯಾಶ್ ಕೌಂಟರ್ ಅನ್ನೋಂಥದ್ದೇ ಸರ್ಕಾರಿ ಆಸ್ಪತ್ರೆಯಲ್ಲಿ ಇರಬಾರ್ದು. ಸಭಾಧ್ಯಕ್ಷರೇ, ಇವತ್ತು ಆರೋಗ್ಯ ಗ್ಯಾರಂಟಿಯನ್ನು ಕೊಡುವಂಥದ್ದು, ಆರೋಗ್ಯ ಸೇವೆ ನಾನು ಕೇಳ್ಕೊತೀನಿ. ಇವತ್ತು ಸರ್ಕಾರದಲ್ಲಿ ಇವತ್ತು ಒಳ್ಳೆ ಹೆಸರು ಬರಬೇಕಾಗಿದೆ. ದಯವಿಟ್ಟು ನಿಮ್ಮ ಮೂಲಕ ನಾನು ಸರ್ಕಾರವನ್ನು ಒತ್ತಾಯವನ್ನು ಮಾಡ್ತೀನಿ, ದಯವಿಟ್ಟು ಈ ಕೂಡಲೇ ಇಮಿಡಿಯೇಟ್ ಆಗಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಏನ್ ಕ್ಯಾಶ್ ಕೌಂಟರ್ ಇದೆ ಅದನ್ನ ಇಮಿಡಿಯೇಟ್ ಆಗಿ ತೆಗೆದಾಕ್ತವಂಥದ್ದಾಗ್ಲಿ. ಮತ್ ನಿಮ್ಗೆ ಗೊತ್ತಿರ್ಲಿ ಸಭಾಧ್ಯಕ್ಷರೇ, ನ್ಯಾಷನಲ್ ಹೆಲ್ತ್ ಮಿಷನ್
ಅಲ್ಲಿ ಸರಿ, ಈಗ ಚರ್ಚೆ ಪ್ರಾರಂಭ ನಮ್ಮ ಬಾನಿ ಮತ್ತೆ ಕಲಾಪ ಇದಾವೆ.
ಅಲ್ಲ ಅಲ್ಲ
ಇನ್ನು ಅಡ್ಮಿನಿಸ್ಟ್ರೇಷನ್ ಬಗ್ಗೆ ಮಾತಾಡ್ತಿದ್ದೀರಿ. ಯಾವುದೇ ಸಂದರ್ಭ ಅಕ್ಕಪಕ್ಕ ತಾವಿರುವುದು, ಯಾವ ಕೂತ್ಕೊಂಡು ಚರ್ಚೆ ಅದನ್ನೆಲ್ಲ ಅನುಷ್ಠಾನ ಮಾಡ್ತಾರೆ.
ಅದು ಬೇಡ, ಆಗಲ್ಲ.
ಇದು ಕೆಲವೆಲ್ಲ ಹಿಂದಿಂದಲೂ ಕೂಡ ಬಂದಂತ ಸಮಸ್ಯೆಗಳು, ಈಗ ಬಂದಂತ ಸಮಸ್ಯೆಗಳಲ್ಲ.
ಈಗ ಇಲ್ಲಿ ಅಲ್ಲ ಅಲ್ಲ ಸಭಾಧ್ಯಕ್ಷರೇ, ನಾನು ಮುಗಿಸ್ತೀನಿ. ಅಲ್ಲ ಅಲ್ಲ, ನೀವು ನಾವೇನು ಅವಾಯ್ಡ್ ಮಾಡಕ್ ಹೋಗ್ಬಿಡಿ ದಯವಿಟ್ಟು ಸರ್.
ಅಲ್ಲ, ಇಲ್ಲ, ಟ್ರ್ಯಾಕ್ ಸರಿ ಇದೆ, ಬಟ್ ಈಗ
ಅಲ್ಲ ಅಲ್ಲ, ಇವತ್ತು 2 ನಿಮಿಷ ಮುಗಿಸ್ತೀನಿ ನೋಡಿ. ಇಡೀ ಸದನದ ಸದಸ್ಯರು ಮಾತಾಡಿದ ಆರೋಗ್ಯದ ಬಗ್ಗೆ ನಾನ್ಯಾಕೆ ಏನ್ ಹೇಳ್ತಾರೆ, national health programme ಇರೋದಕ್ಕೆ ನೀವೇನೋ ಚಾರ್ಜ್ ಮಾಡ್ಲಿಕ್ಕಾಗತ್ತಾ ಸಭಾಧ್ಯಕ್ಷರೇ? National health programme ಇರೋದಕ್ಕೆ ಚಾರ್ಜ್ ಮಾಡಕ್ಕಾಗತ್ತಾ? ನ್ಯಾಷನಲ್ ಬ್ಲೈಂಡ್ ಕಂಟ್ರೋಲ್ ಪ್ರೋಗ್ರಾಮ್, ಅದಕ್ಕೆ ಏನೊಂದು ಕ್ಯಾಟ್ರಾಕ್ಟ್ ಆಪರೇಷನ್ ಮಾಡ್ಲಿಕ್ಕೆ 2,500, ಅಥವಾ ಯಾವ್ದಾದ್ರು ಲ್ಯಾಬ್ ಟೆಸ್ಟ್ ಮಾಡ್ಲಿಕ್ಕೆ ಚಾರ್ಜಸ್. ಈ ರೀತಿ ನ್ಯಾಷನಲ್ ಹೆಲ್ತ್ ಪ್ರೋಗ್ರಾಮ್ ಇರುವಂತದಕ್ಕೆ ಯಾವ್ದಾದ್ರು ಒಂದು ತಪಾಸಣೆ ಮಾಡ್ಲಿಕ್ಕೆ ಅವಕಾಶ ಕೊಡುವಂತದ್ದಾಗತ್ತಾ? ನ್ಯಾಷನಲ್ ಹೆಲ್ತ್ ಪ್ರೋಗ್ರಾಮ್ ಇರುವಂತ ಮಲೇರಿಯಾಗೆ ಟೆಸ್ಟ್ ಮಾಡೋಕ್ಕೂ ದುಡ್ಡು ತಗೋತಾರೆ.
ಓಕೆ,
ಈ ರೀತಿ ಇವತ್ತು ಯಾವ್ದಾರ ಒಂದೇ ಒಂದು ಲ್ಯಾಬ್, ಇವತ್ತು ನಾನು ಹೇಳ್ಬೇಕಂದ್ರೆ ಇಷ್ಟು ಸಾವಾಗಿರೋದು, ಗರ್ಭಿಣಿಯರ ಸಾವಾಗಿರೋದು 80% ಆಸ್ಪತ್ರೆ ಒಳಗೆ.
ಆಯ್ತು, ಸಜೆಷನ್ ಕೊಟ್ಟಿದ್ರಲ್ಲ, ಮುಂದೆ ಹೋಗುವ.
ಆಸ್ಪತ್ರೆ ಒಳಗಡೆ ಇವನ್ ಅಕ್ಯೂಟ್ ರೀನಲ್ ಫೇಲ್ಯೂರ್ ಆಗಿದ್ರು ರಿವೈವ್ ಮಾಡಕ್ಕಾಗಲ್ವಾ? ಅಲ್ಲಿ ಡಯಾಲಿಸಿಸ್ ಮಿಷಿನ್ ಇರ್ಲಿಲ್ವಾ? ಅಲ್ಲಿ ICU ಇತ್ತಾ? ICU work ಆಗ್ತಿದ್ಯಾ? ಯಾವ್ದಾದ್ರು ತಾಲೂಕ್ ಹಾಸ್ಪಿಟಲ್ ಅಲ್ಲಿ, ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಅಲ್ಲಿ ICU work ಆಗ್ತಿದೆ ಹೇಳಿ. ಯಾವ್ದಾದ್ರು ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಅಲ್ಲಿ ICU work ಆಗ್ತಿದ್ಯಾ ಅಂತ ಹೇಳಿ.
ಇವತ್ತು ಯಾವ್ದಾದ್ರು ಟ್ರಾಮಾ ಸೆಂಟರ್ಗಳು ವರ್ಕ್ ಆಗ್ತಿದೆ ಅಂತ ಹೇಳಿ, ಎಲ್ಲಾ ಮುಚ್ಚೋಗಿದೆ ಸಭಾಧ್ಯಕ್ಷರೇ, ಎಲ್ಲಾ ಮುಚ್ಚೋಗಿದೆ.
ಮತ್ತೆ
ಹಾಗಾಗಿ ಇವಾಗ ಏನ್ ನಾನು ಹೇಳಕ್ಕೆ ಪ್ರಯತ್ನ ಪಡ್ತೀನಿ ಅಂದ್ರೆ, ಮೊದಲು ಯೂಸರ್ ಚಾರ್ಜ್ ಅನ್ನುವಂಥದ್ದು ನ್ಯಾಷನಲ್ ಹೆಲ್ತ್ ಪ್ರೋಗ್ರಾಮ್ಸ್ಗೂ ಮತ್ತು ಇವತ್ತೇನ್ ಗರ್ಭಿಣಿಯರು RCH program ನಲ್ಲಿ, ಇವತ್ತು RCH program ನಲ್ಲಿ ರಕ್ತ ಕೊಡೋಕೆ ಚಾರ್ಜು, ಟೆಸ್ಟ್ ಮಾಡ್ಲಿಕ್ಕೆ ಚಾರ್ಜು. ಇವತ್ತು ಈ ಗರ್ಭಿಣಿಯರ ಸಾವು ಒಂದು ಎಲೆಕ್ಟ್ರೋಲೈಟ್ ಟೆಸ್ಟ್ ಮಾಡುವಂತ ಮಿಷಿನ್ ವರ್ಕ್ ಆಗ್ತಿರುತ್ತೆ ಹೇಳಿ. ಇವತ್ತೇನು ಎಲೆಕ್ಟ್ರೋಲೈಟ್ ಇಂಬ್ಯಾಲೆನ್ಸ್ ಆಗ್ಲಿ, ರಕ್ತ ಪರೀಕ್ಷೆ ಆಗ್ಲಿ, ಸೆಲ್ ಕೌಂಟ್ ಮಾಡೋದಕ್ಕೆ ಆಗ್ಲಿ, ಯಾವ್ದಾರ ಟೆಸ್ಟ್ ಮಾಡ್ಲಿಕ್ಕೆ ಅಲ್ಲಿ ವ್ಯವಸ್ಥೆ ಲ್ಯಾಬ್ ವರ್ಕ್ ಆಗ್ತಿದ್ಯಾ? ಲ್ಯಾಬ್ ವರ್ಕ್ ಆಗ್ತಿಲ್ಲ, ಲ್ಯಾಬೇ ವರ್ಕ್ ಆಗಲ್ಲ. ಎಕ್ಸ್ರೇ ಮಿಷಿನ್ ಇರುತ್ತೆ, ಒಂದಿನ ಎಕ್ಸ್ರೇ ಶೀಟ್ ಇರುತ್ತೆ, ಇನ್ನೊಂದಿನ ಎಕ್ಸ್ರೇ ಶೀಟ್ ಇರಲ್ಲ, ಒಂದಿನ ಎಕ್ಸ್ರೇ ಫಿಲ್ಮ್ ಇರ್ತದೆ, ಇನ್ನೊಂದಿನ ಇರಲ್ಲ. ಈ ಪರಿಸ್ಥಿತಿಯಲ್ಲಿ ಆಸ್ಪತ್ರೆಗಳು ನಿರ್ವಹಣೆ ಮಾಡೋದಾದ್ರೆ ನಾವು ಹೇಳಿದೀವಿ, ಎಲ್ಲಾ ಸೌಕರ್ಯಗಳನ್ನು ಆಸ್ಪತ್ರೆಗಳಲ್ಲಿ ಬೇಕಾಗಿ ಸೌಕರ್ಯ, ಬೇಕಾಗಿ ಸೌಲಭ್ಯ ಎಲ್ಲವನ್ನು ಒದಗಿಸ್ತೀವಿ, ಯಾವುದಕ್ಕೂ ಕೊರತೆ ಇರಲ್ಲ. ಸರ್ಕಾರಿ ಆಸ್ಪತ್ರೆಯಲ್ಲಿ ಔಷಧಿ ಮಾತ್ರೆಯಿಂದ ಎಲ್ಲಾ ರೀತಿಯಾದಂತಹ ಲ್ಯಾಬ್ ಫೆಸಿಲಿಟಿ ಎಲ್ಲ ಕೊಡ್ತೀವಿ ಅಂತ ಹೇಳಿರುವಂತದ್ದು. ಇವತ್ತು KSMSCL Karnataka State Medical Supply Drug Logistics ನಲ್ಲಿ ಇವತ್ತು ಎಲ್ಲಾ ರೀತಿಯಾದಂತಹ ಔಷಧಿ ನೀಡ್ ಬೇಸ್ಡ್ ಅಲ್ಲಿ ಇರಬೇಕು.
ಆಯ್ತು
ಇವತ್ತು ನೀಡ್ ಬೇಸ್ಡ್ ಅಲ್ಲಿ ಇರಬೇಕಾಗಿರುವಂತದ್ದು. ಇವತ್ತು ಸನ್ಮಾನ್ಯ ಸಚಿವರು ಹೇಳ್ತಾ ಇದ್ರು, ಇವತ್ತು ಅಲ್ಲಿ ನೀವು ಇವತ್ತಿಗೂ ತೆಗೆದು ನೋಡ್ಕೊಳ್ಳಿ ಎಷ್ಟು ಔಷಧಿ ಇದೆಯಪ್ಪ, 761 ಔಷಧಿ ಲಭ್ಯ ಇರಬೇಕು ಅವ್ರ ಲಿಸ್ಟ್ ಪ್ರಕಾರ 761. ಇವತ್ತಿಗೆ ನೀವು ತೆಗೆದು ನೋಡಿದ್ರೆ 253 ಔಷಧಿ ಬಿಟ್ರೆ, 253 ಔಷಧಿ ಬಿಟ್ರೆ ಇನ್ನು ಉಳಿದ 508 ಔಷಧಿ ಲಭ್ಯ ಇಲ್ಲ. ಆದ್ರೆ ಕಾನೂನು ಇರೋದೇನ್ ಗೊತ್ತಾ? ಎಲ್ಲ ನೀಡ್ ಬೇಸ್ಡ್, ಎಲ್ಲ ನೀಡ್ ಬೇಸ್ಡ್. ಪ್ರತಿಯೊಂದು ಆಸ್ಪತ್ರೆ ನೀಡ್ ಎಷ್ಟೇ ಇರಲಿ ಬೇಡಿಕೆ, ಅಷ್ಟು ಬೇಡಿಕೆಗಳನ್ನ ಪೂರೈಸುವಂತ ಜವಾಬ್ದಾರಿ ಇವತ್ತು KSMSCL ಗೆ ಜವಾಬ್ದಾರಿ ಇದೆ. ಅದನ್ನು ನಿರ್ವಹಣೆ ಮಾಡಿದಾರಾ? ಇವತ್ತಿಷ್ಟು ಔಷಧಿಗಳನ್ನ ನಿರ್ವಹಣೆ ಮಾಡಬೇಕಾಗಿತ್ತು, ನಿರ್ವಹಣೆ ಮಾಡಿಲ್ಲ. ಇಷ್ಟನ್ನು ಇವತ್ತಿಗೂ ನೀಡ್ ಬೇಸ್ಡ್. ಇವತ್ತು ಬೇರೆ ಪ್ರೈವೇಟ್ ಹಾಸ್ಪಿಟ್ಲ್ಗಳಲ್ಲಿ
ಒಂದೇ ನಿಮಿಷ.
ಆಯ್ತು
ಇಲ್ಲ ಇಲ್ಲ, ಅದ್ ನಿರ್ವಹಣೆ ಮಾಡಕ್ಕೆ ಡ್ರಗ್ ಇನ್ಸ್ಪೆಕ್ಟರ್ಗಳು ಇರಬೇಕು ಅಲ್ವಾ? ನಾನು ಹೇಳ್ತಾ ಇರೋದು ಒಟ್ಟು ಸರ್ಕಾರದಲ್ಲಿ 113 ಸ್ಯಾಂಕ್ಷನ್ ಪೋಸ್ಟ್ ಇರೋದು, ಕೆಲಸ ಮಾಡ್ತಾ ಇರೋರು ಆರೇ ಆರು, ಆರೇ ಆರು ಸ್ಯಾಂಕ್ಷನ್ ಪೋಸ್ಟ್ 113, ಕೆಲಸ ಮಾಡ್ತಾ ಇರೋರು ಆರಾರು, ಆರೇ ಆರು.
ಆಯ್ತು, ಡಿಸಿಷನ್ ತಕೊಳ್ಳಿ ಈಗ. ಕರೆಕ್ಟ್.
ಇನ್ನು ಡ್ರಗ್ ಎಲ್ಲಿ ಬರ್ತೈತೆ ನಿನಗೆ? ಪರೀಕ್ಷೆ ಎಲ್ಲಿ ಮಾಡ್ತೀರಾ? ಖಾಲಿ ಇರೋದು 107. ಇದು ಪರಿಸ್ಥಿತಿ. ನಮ್ಮ ಗುರ್ಮಿಟ್ಕಲ್ ಶಾಸಕರಿದ್ದಾರೆ.
ಈಗ ಈಗ ಬೇಗ ಸಮಾಪ್ತ ಮಾಡಿ.
ಎಕ್ಸ್ರೇ ಯೂನಿಟ್ ಕ್ಲೋಸ್ ಮಾಡಿ ಗುರ್ಮಿಟ್ಕಲ್ ಸರ್ಕಾರಿ ಆಸ್ಪತ್ರೆಯಲ್ಲಿ 2 ವರ್ಷ ಆಗಿದೆ ಅಂತ ಕೇಳಿದ್ರೆ ಫಿಲಂ ಇಲ್ಲ, ಅದಕ್ಕೋಸ್ಕರ ಕ್ಲೋಸ್ ಮಾಡಿದ್ರು.
ಮುಗಿಸ್ತೇವೆ. ಏನ್
2 ವರ್ಷ ಗುರ್ಮಿಟ್ಕಲ್ ಇಲ್ಲ ಇದ್ದಾರೆ ಕೇಳಿ.
ಕರೆಕ್ಟ್, ಅಲ್ಲಿ ಲೋಕಲ್ MLA ನೋಡ್ಬೇಕಲ್ಲ, ಅದನ್ನು ಲೋಕಲ್ ರೆಪ್ರೆಸೆಂಟೇಟಿವ್ ನೋಡ್ಬೇಕಲ್ಲ, ಮಾಹಿತಿ ಕೊಟ್ಟರೆ ಮಾಡ್ತಾರೆ.
ಸಭಾಧ್ಯಕ್ಷರೇ ನೋಡಿ,
ಅಲ್ಲ, ಶಾಸಕರು ಹೋಗಿ ಭೇಟಿ ಮಾಡಿ ಹೇಳಿದ್ಮೇಲೂ ಕೊಟ್ಟಿಲ್ಲ ಅಂತ ಹೇಳ್ತಾ ಇರೋದು. ಅವರೇ ನನ್ಗೆ ಕಳ್ಸಿದ್ದಾರೆ, ಚೀಟಿ ಕಳ್ಸಿದ್ದಾರೆ, ಹಣ ಇಲ್ಲಿ ಇಲ್ಲ ಅಂತ ಹೇಳಿ ಕಳ್ಸಿದ್ದಾರೆ.
ಯಾಕಂತ ಹೇಳಿದ್ರೆ ಒಂದು local hospitals local
ಅವ್ರು ಭೇಟಿ ಮಾಡಿ ಮಾತಾಡಿದ್ದಾರೆ, ಮೀಟಿಂಗ್ ಮಾಡಿದ್ದಾರೆ.
ಸಭಾಧ್ಯಕ್ಷರೇ, ಸಂಕ್ಷಿಪ್ತವಾಗೇ ಮಾತಾಡ್ತಿದೀವಿ ನಾವು.
representatives are important ನೋಡ್ಲಿಕ್ಕೆ ಕೂಡ. ಅಲ್ಲ, ಅವ್ರು ಸ್ವಲ್ಪ
ಅಲ್ಲ ಅಲ್ಲ ಅಲ್ಲ, ನಾವು ಸ್ಟಾರ್ಟ್ ಮಾಡಿದ್ದು ಎಷ್ಟು ಗಂಟೆಗೆ, ಮಧ್ಯೆ ಅಡಚಣೆಗಳ ಮಧ್ಯೆ ನಾವು ಸಮಯ ಉತ್ತರ ಕರ್ನಾಟಕ 2 ನಿಮಿಷ ಮುಗಿಸ್ಬಿಡ್ತೀನಿ ಸಭಾಧ್ಯಕ್ಷರೇ.
ನೀವು ಕೇಳಿದ್ರೆ ಎಷ್ಟು 20 ನಿಮಿಷ 4 ಗಂಟೆ ಆಯ್ತಲ್ಲ. ಈಗ ಉತ್ತರ ಕರ್ನಾಟಕ ಚರ್ಚೆ ಮಾತಾಡೋದು, ಯತ್ನಾಳ್ ಮಾತಾಡೋದಿಲ್ಲ.
ಈಗ ಸಭಾಧ್ಯಕ್ಷರೇ,
ಯತ್ನಾಳ್ ಮಾತಾಡ್ಬೇಕು, ಮಾತಾಡಬೇಕು.
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ,
ಕೂತ್ಕಪ್ಪ, ಇಲ್ಲಿ ಮುದ್ದೆ ಮುಗಿಲಿಲ್ಲ, ಇದನ್ನು ನಾ ಇದರಲ್ಲಿದ್ದೇನೆ.
ಸಭಾಧ್ಯಕ್ಷರೇ, ABRK
ಉತ್ತರ ಕರ್ನಾಟಕ ಉತ್ತಮ ಸಹೋದರ ಮಾತಾಡಬೇಕು ಈಗ.
ಇವತ್ತಿನ ಈ ಡ್ರಗ್ಸ್ಗಳು ಈಗೇನು
ಆಯ್ತು, ಫಾಸ್ಟ್.
KSMSCL ಇಂದ ಸಪ್ಲೈ ಆಗ್ಬೇಕಾಗಿತ್ತು ಮದ್ದುಗಳು. ಈ ಮದ್ದುಗಳ ಗುಣಮಟ್ಟ ಏನ್ NABL labs ನಲ್ಲಿ ಪ್ರಯೋಗಾಲಯದಲ್ಲಿ ಚೆಕ್ ಮಾಡೋದ್ರಲ್ಲಿ ಲೋಪ ಇದೆ ಅಂತ ಹೇಳ್ತಾ ಇದ್ದಾರೆ ಅಲ್ಲಿನ ತಪಾಸಣೆ. ಯಾಕೆಂದ್ರೆ ಒಂದು KSMSCL ನಲ್ಲಿ ಒಂದ್ಸಲಿ ತಪಾಸಣೆ ಆಗುತ್ತೆ NABL lab ನಲ್ಲಿ, ಮತ್ತೆ ಡ್ರಗ್ ಕಂಟ್ರೋಲರ್ ಇಂದ ತಪಾಸಣೆ ಆಗುತ್ತೆ, ಡ್ರಗ್ ಕಂಟ್ರೋಲರ್ ಇಂದ ತಪಾಸಣೆ ಆಗುತ್ತೆ. ಈ ಎರಡು ತಪಾಸಣೆ ಮಧ್ಯದಲ್ಲಿ ಈ ಒಂದು ತಿಂಗಳು ತಿಂಗಳ ಅನ್ನೋ ತಿಂಗಳಕ್ಕೆ ಎಲ್ಲ ಡ್ರಗ್ ಕಂಟ್ರೋಲರ್ ಎಲ್ಲ ಆಸ್ಪತ್ರೆಗೆ ಹೋಗಿ ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಇವತ್ತು ಡ್ರಗ್ ಎಫಿಷಿಯನ್ಸಿ, ನಾನು 10 ವರ್ಷದಿಂದನೂ ಇದೇ ವಿಚಾರದಲ್ಲಿ ಮಾತಾಡಿದ್ದೆ.
ಓಕೆ,
ನೀವು ಅವತ್ತು ಆರೋಗ್ಯ ಸಚಿವರಿದ್ದೀರ, ನಿಮ್ಗೂ ನೆನಪಿರ್ಬೋದು, ಅವತ್ತು ನಿಮ್ ಗಮನ ಸೆಳೆದಿದ್ದು ಯಾವ ರೀತಿ ಡ್ರಗ್ ಎಫಿಷಿಯನ್ಸಿ 80%ಗಿಂತ ಡ್ರಗ್ ಎಫಿಷಿಯನ್ಸಿ ಇರಲ್ಲ. ಆ ರೀತಿ NABLಗಳು ಇವತ್ತು ಲ್ಯಾಬ್ಗಳು KSMSCL ಏನ್ NABL accredited lab ನಲ್ಲಿ ಸೇವೆಗಳು ತೋಡ್ತಿದಾರೋ ಅದು ಸರಿ ಇಲ್ಲ ಅಂತ ಈಗ ಹೇಳಿಕೆಯನ್ನ ಕೊಟ್ಟಿರೋದು ನೋಡಿದ್ದೀನಿ ಸನ್ಮಾನ್ಯ ಮಂತ್ರಿಗಳು. ಆ ರೀತಿ ಪ್ರಯತ್ನದಲ್ಲಿ ಯಾವ ಮಟ್ಟದಲ್ಲಿದೆ ಇವತ್ತು? ನಾವೇನಾದ್ರು ಸದುದ್ದೇಶ ಇದ್ದಿದ್ರೆ, ಇವತ್ತು ಸರ್ಕಾರದಲ್ಲಿ ಏನಾದ್ರು ಸದುದ್ದೇಶ ಇದ್ರೆ ಈ ಸಮಸ್ಯೆ ಆಗ್ತಿರ್ಲಿಲ್ಲ. ಮೈ ಮರ್ತಿರೋದ್ರಿಂದ ಈ ಸಮಸ್ಯೆಗಳು ಉದ್ಭವ ಆಗಿರೋದು. ಯಾವ ರೀತಿ ಅಸಡ್ಡತೆ, ಏನು ಒಂದು ಎಫಿಷಿಯನ್ಸಿ ಆಫ್ the drug. ಇವಾಗ ಹೇಳಿದ್ರು ಸೆಂಟ್ರಲ್ ಡ್ರಗ್ ಲ್ಯಾಬ್ ಇಂದ, ಸೆಂಟ್ರಲ್ ಡ್ರಗ್ ಲ್ಯಾಬ್ಗೆ 22 ಬ್ಯಾಚ್ಗಳು ಕಳಿಸಿದ್ರು.
ಆಯ್ತು, ಈಗ ಮುಂದಕ್ಕೆ ಹೋಗಿ.
ಆ 22 ಅಲ್ಲ ಕೇಳ್ತಾ ಇರೋದು 22 ಬ್ಯಾಚ್, ನಾನು ಪಾಯಿಂಟ್ ಮಾತಾಡ್ತಾ ಇದ್ದೀನಿ.
ಇದೆಲ್ಲ ಅಂತ ಇಂಪಾರ್ಟೆನ್ಸ್.
22 ಬ್ಯಾಚ್ಗಳು ಕಳಿಸಿದ್ದೀನಿ. ಆ 22 ಬ್ಯಾಚ್ ಅಲ್ಲಿ ಹೇಳಿರೋದೆಷ್ಟು? 4 ಬ್ಯಾಚ್ಗಳು ಯೋಗ್ಯವಾಗಿದೆ, 4 ಬ್ಯಾಚ್ ಯೋಗ್ಯವಾಗಿದೆ, ಇನ್ ಮಿಕ್ಕಿದ ಯೋಗ್ಯವಾಗಿಲ್ಲ. NABL ಇಂದ ಇವ್ರೇನ್ ಮಾಡಿಸಿದ್ರಲ್ಲ, ಇವೆಲ್ಲವೂ ಎಚ್ಚರಿಕೆ ಗೊತ್ತಿತ್ತು ಸರ್ಕಾರಕ್ಕೆ. ಯಾವುದು ಇದಕ್ಕೆ ಗುಣಮಟ್ಟ ಇಲ್ಲ ಅಲ್ಲ, ಈ ರಿಂಗರ್ ಲ್ಯಾಕ್ಟೇಟ್ ಪಶ್ಚಿಮ ಬಾಂಗ ಕಂಪನಿಯ ಗುಣಮಟ್ಟ ಇಲ್ಲ ಅನ್ನೋಂಥದ್ದು 23/3/24ಕ್ಕೆ ಗೊತ್ತಿತ್ತು.
ಈಗ ಏನ್ ಮಾಡ್ಬೇಕು ಇಲ್ಲಿ? ಗಿವ್ ಸಜೆಷನ್ಸ್.
ಗೊತ್ತಿದ್ರು ಸಹ ಮತ್ತೆಂಗೆ ತಿರ್ಗಾ ಸರಬರಾಜು ಮಾಡಿದ್ರು, ಮತ್ತೆಂಗ್ ತಿರ್ಗಾ ಸರಬರಾಜು ಮಾಡಿದ್ರು, ಹೇಗೆ ಕೊಟ್ಟರು ಅವರು, ಯಾವ ಆಧಾರದ ಮೇಲೆ ಕೊಟ್ಟಿದ್ದಾರೆ, ಯಾವ ಒಂದು ನಿಷೇಧ ಮಾಡಿದ್ದಾರೆ, ಈಗ ತಿರ್ಗಾ ನಿಷೇಧ ಮಾಡಿದ್ದಾರೆ. ಹಾಗಿದ್ರೆ ತಿರ್ಗಾ ಮೊದಲು ನಿಷೇಧ ಮಾಡಿರೋದು ಎಫೆಕ್ಟಿವ್ ಇಲ್ದಿದಾಗ ಈಗ ಮಾಡಿರೋದು ನಿಷೇಧ ಆಗುತ್ತಾ? ಅವ್ರು ಹೇಳಿದ್ದಾರೆ ತಿರ್ಗಾ, ಇದು ಮಂತ್ರಿಗಳು ಹೇಳಿಕೆ ಕೊಟ್ಟಿದ್ದಾರೆ ಏನಂತ, ಮ್ಯಾನುಫ್ಯಾಕ್ಚರ್ ಮಾಡ್ತಿರುವಂತ ಯೂನಿಟ್ ಸ್ಟ್ಯಾಂಡರ್ಡ್ ಇಲ್ಲ, ಗುಣಮಟ್ಟ ಇಲ್ಲ, ಮ್ಯಾನುಫ್ಯಾಕ್ಚರಿಂಗ್ ಪಶ್ಚಿಮ ಬಂಗಾ ಸಂಸ್ಥೆ ತಯಾರು ಮಾಡ್ತಿರುವಂತ IV fluid ಮಾಡ್ತಿರುವಂತ ತಯಾರು ಮಾಡ್ತಿರುವಂತ ಘಟಕದೇ ಗುಣಮಟ್ಟ ಅಲ್ಲ.
ಈ ರೀತಿ ಎಲ್ಲ ಗೊತ್ತಿದ್ದು ಇವತ್ತು ಈ ಮಹಿಳೆಯರ, ಇವತ್ತು ಇನ್ನೂ ಒಂದು ವಿಚಾರ ಹೇಳ್ಬೇಕು ಅಂದ್ರೆ, ಈ ರಿಪೋರ್ಟಿಂಗ್ ಕೊಟ್ಟಿದ್ದಾರೆ.
ಸರ್, ಒಂದೇ ನಿಮಿಷ ಅಶ್ವತ್ಥಣ್ಣ.
ಈ 3 ವರ್ಷದಲ್ಲಿ ಕೊಟ್ಟಿದ್ದಾರೆ.
ಸರ್, ಒಂದ್ ನಿಮಿಷ.
ಈ ವರ್ಷ ಇಷ್ಟು ಮಹಿಳೆಯರ ಸಾವಾಗಿದೆ, ಈ ವರ್ಷ ಇಷ್ಟು ಮಹಿಳೆಯರ ಸಾವಾಗಿದೆ, ಈ ವರ್ಷ ಇಷ್ಟು ಮಹಿಳೆಯರ ಸಾವಾಗಿದೆ, ನಮ್ಮ ಕಾಲದಲ್ಲಿ ಇಳಿತ ಆಗಿದೆ.
ಅಶ್ವತ್ಥಣ್ಣ, ಅಶ್ವತ್ಥಣ್ಣ,
ನಾನು ಕೇಳೋದು, ಒಂದು ಗರ್ಭಿಣಿ ಕನ್ಸೀವ್ ಆಗೋದ್ರಿಂದ ಹಿಡಿದು ಎಲ್ಲಿ ಹೆರಿಗೆ ಆದಂತ 42 ನಂತರ 42 ದಿನ ನಂತರವರೆಗೂ ಒಂದು ಮಹಿಳೆ ಸಾವಾದ್ರೆ ಅದು ಮ್ಯಾಟ್ರನಲ್ ಡೆತ್ ಅಂತಾನೆ ಲೆಕ್ಕ ಆಗುತ್ತೆ.
ಒಂದ್ ನಿಮಿಷ. ಡಾಕ್ಟರ್ Ashwath Narayan G.
ಅಂಡರ್ ರಿಪೋರ್ಟಿಂಗ್ ಆಗಿದೆ, ಅಂಡರ್ ರಿಪೋರ್ಟಿಂಗ್ ಆಗಿದೆ. ನಾನು ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ.
Ashwath
audit ಏನ್ ಇವತ್ತು ಜನರಲ್ ಹಾಸ್ಪಿಟಲ್ ಜನರಲ್ ಡೆತ್ ಅಂತ ಬೇರೆ ಕ್ಯಾಟಗರಿ ತಗೊಂಡೋಗಿ ರಿಪೋರ್ಟ್ ಮಾಡ್ಕೊಂಡಿದ್ದಾರೆ. ಮೆಟರ್ನಲ್ ಡೆತ್ ಅಲ್ಲಿ ಅಂಡರ್ ರಿಪೋರ್ಟಿಂಗ್ ಮಾಡಿದ್ದಾರೆ. ನಿಮ್ಗೆ ಹೇಳ್ಬೇಕಂದ್ರೆ ಸಭಾಧ್ಯಕ್ಷರೇ, ಸಿ ಸೆಕ್ಷನ್, ಸಿಸೇರಿಯನ್ ಸೆಕ್ಷನ್ ಮಾಡ್ಲಿಕ್ಕೆ ಎಷ್ಟು ಪರ್ಸೆಂಟೇಜ್ ಮಾಡ್ಲಿಕ್ಕೆ ಇವ್ರಿಗೆ ಅಧಿಕಾರ ಇದೆ, ಎಷ್ಟು ಪರ್ಸೆಂಟೇಜ್ ಮೆಡಿಕಲಿ ಅಲೌಡ್? ಇವತ್ತು ನೀವು ನೋಡ್ಬೇಕು, ಡಿಸ್ಟಿಕ್ ಹಾಸ್ಪಿಟಲ್ ಅಲ್ಲಿ ಮೋರ್ ದೆನ್ 50% ಸಿ ಸೆಕ್ಷನ್ ಮಾಡ್ತಾರೆ. 25,000 ದುಡ್ಡು ತಗೊಂಡು ಸಿ ಸೆಕ್ಷನ್ಗಳು ಮಾಡ್ತಾರೆ. ಒಂದೇ ಡಾಕ್ಟರ್ ಒಂದೇ ದಿನದಲ್ಲಿ 25 ಸಿ ಸೆಕ್ಷನ್ ಮಾಡ್ಲಿಕ್ಕೆ ಸಾಧ್ಯನಾ? ಮಾಡಿರೋದಿದೆ. ಇವೆಲ್ಲ ಇವ್ರಿಗೆ ಗೊತ್ತಿಲ್ವಾ? ಏನಾಗ್ತಿದೆ ಇಲಾಖೆನ ಗೊತ್ತಿಲ್ವಾ? ಇಲಾಖೆ ಸಚಿವರು ನೋಡಲ್ವಾ? ಇಲಾಖೆ ಕಮಿಷನರ್ ನೋಡಲ್ವಾ?
ಓಕೆ.
ಪ್ರಧಾನ ಕಾರ್ಯದರ್ಶಿ ನೋಡಲ್ವಾ? ಮೆಡಿಕಲ್ ಸೂಪರಿಂಟೆಂಡೆಂಟ್ ನೋಡಲ್ವಾ? ಡೈರೆಕ್ಟರ್ ನೋಡಲ್ವಾ? ನೋಡಿ, ಒಂದೊಂದು ಡಾಕ್ಟರ್ ಒಂದು ನಿಮ್ಗೆ ಗೊತ್ತಿರ್ಬೇಕಾದ್ರೆ ಪ್ರೊಸೀಜರ್, ಒಂದು ಸಿ ಸೆಕ್ಷನ್ ಮಾಡಿದ್ರೆ ಒಂದು ಸಪರೇಟ್ ಕಿಟ್ ಇರ್ಬೇಕು. ಒಂದೇ ಕಿಟ್ಟು 10 ಕಿಟ್ ಇದ್ರೆ 25 ಸೆಕ್ಷನ್ ಅದೇ ಸ್ಟರ್ಲೈಸ್ ಆಗ್ತಾನೆ ಆ ಪೇಷಂಟ್ಗಳ ಮೇಲೆ ಅದೇ ಗೌನು, ಕಾರ್ಬನೈಸೇಷನ್ ಆಗಲ್ಲ, ಓಟಿ ಸ್ಟರ್ಲೈಸ್ ಆಗಲ್ಲ, ಅದೇ ಗೌನು ಅದೇ ಇದು ಸ್ಟರ್ಲೈಸ್, ಏನ್ ಸ್ಟೆರಿಲಿಟಿ ಇಲ್ಲದೆ ಆ ಪೇಷಂಟ್ಗಳನ್ನ ಅವ್ರನ್ನೇನ್ ಮನುಷ್ಯರು ಅಂತ ಟ್ರೀಟ್ ಮಾಡ್ತಿದಾರಾ? ಆ ಮನುಷ್ಯರು ಅಂತ ಟ್ರೀಟ್ ಮಾಡಿದಾರ? ಈ ರೀತಿ ಯಾವುದೇ ಮುನ್ನೆಚ್ಚರಿಕೆ ಇಲ್ವಾ? ಇವೆಲ್ಲ ಗೊತ್ತಿಲ್ವಾ?
sir, ಸಭಾಪತಿಗಳು ಒಂದೇ 2 ನಿಮಿಷ.
ಯಾವ ಒಂದು
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metro Cash number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.